ಈ ಒಂದು ಶಾಲೆಯ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮೃದ್ಧಿಯವರು ಬರಲ್ಲ ಅಂದ್ಕೊಂಡೆ, ಯಾಕಂತಂದ್ರೆ ಸೆಷನ್ ಬೇರೆ ಇತ್ತು, ಇನ್ನೇನ್ ಬರ್ದೇ ಬರಬಾರ್ದು ಅಂತ ಉದ್ದೇಶ ಇಲ್ಲ, ಸೆಷನ್ ಬೇರೆ ಇತ್ತು. ನೋಡಿ, ಈ ಒಂದು ಶಾಲೆಯ ಅದೃಷ್ಟ, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಗದೀಶ್ ಅವರು, ಪುಟ್ಟೇಗೌಡರು, ನಮ್ಮ ಟೀಚರ್ಸು, ನಮ್ಮ ಶ್ರೀನಾಥ್, ಅದೇ ರೀತಿ ನಮ್ಮ ನಾರಾಯಣ ಸೋಮಣ್ಣವರು, ಇನ್ನೊಬ್ಬ ನಾರಾಯಣ ಸೋಮಣ್ಣವರು, ವೆಂಕಟೇಶ್ ಗೌಡರು, ನಮ್ಮ ಕುರುಮಲೆ ಅಧ್ಯಕ್ಷರು, ಎಲ್ಲರೂ ಏನು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ನಮ್ಮ ಈ ಏರಿಯಾ ಒಂದು ದೊಡ್ಡ ದೊಡ್ಡ ತಲೆಗಳು ಸಹ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಎರಡೇ ಎರಡು ಮಾತನ್ನು ಮಾತಾಡ್ತೀನಿ, ಯಾಕಂದ್ರೆ ಅವ್ರು ಸ್ವಲ್ಪ ಬೆಳಿಗ್ಗೆ ಎಲ್ಲ ಹೋಗ್ಬೇಕಾಗಿದೆ. ಆದ್ರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತಂದ್ರೆ ಬಹಳ ಸಂತೋಷ. ಯಾಕಂದ್ರೆ ನಾನು ಇವತ್ತು ಇಲ್ಲಿ ಈ ರಸ್ತೆಯಲ್ಲಿ ಜಾಸ್ತಿ ಹೋಗ್ತಾ ಇರ್ತೀನಿ. ಇದೇಮೋ ಶಿವಗಾಡಿ ಯಾವ್ದೋ ಯಾವ ಒಂದ್ ಮೂರು ಸ್ಕೂಲ್ పెట్టుకోండి ಇದೇಮೈತಿಂದ ಏಮೋ ಅಂತ ಅನ್ಕೊಂಡು ಹೋಗ್ತಾ ಇದ್ದೆ. ನಾನು ನಿಜ ಹೇಳ್ತಾ ಇದ್ದೀನಿ. ಈ ಒಂದು ಮಟ್ಟಕ್ಕೆ ಬರೀ ಒಂದು ವರ್ಷದಲ್ಲಿ ತಂದಿದ್ದಾನೆ ಅಂತಂದ್ರೆ ಬಹುಶಃ ಅದ್ರಲ್ಲಿ ಇರ್ತಕ್ಕಂಥ ಒಂದು ಕಲೆ ಅಂತ ಹೇಳಿಕ್ ಭಾವಿಸ್ತೀನಿ. ಅದೇ ರೀತಿ ಇವತ್ತು ದಿನ ಏನ್ ನಮ್ಮ ಶಾಸಕರು ಬಂದಿದ್ದಾರೆ, ನಮ್ಮ ಶಾಸಕರಲ್ಲೂ ಸಹ ನಾನು ಹೇಳಿದ್ದೀನಿ ಈಗಾಗ್ಲೇ, ನೋಡಪ್ಪ ಒಂದು ಆ ಶಾಲೆಗೆ ತಮ್ಮ ಅನುದಾನದಲ್ಲಿ ವ್ಯವಸ್ಥೆ ಕಲ್ಪಿಸ್ಬೇಕು ಅಂತ ಸಹ ನಾನು ಹೇಳಿದ್ದೀನಿ. ಬಹುಶಃ ಅವರು ಒಂದು ಭರವಸೆ ಕೊಡ್ತಾರೆ ಏನು ಇವತ್ತಿನ ದಿನ. ಅದೇ ರೀತಿ ನಮ್ಮ ಶಾಸಕರ ಮೇಲೆ ಸುಮಾರು ಒಂದೆರಡೇ ಒಂದೆರಡು ರಾಜಕೀಯ ಮಾತುಗಳು ಹೇಳ್ಬಿಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ನಮ್ಗೆ ಅದು ಬಂದ್ಬಿಟ್ಟಿದೆ, ಮಾತಾಡ್ಲೇಬೇಕು, ಇಲ್ಲಾಂದ್ರೆ ಸುಮ್ನೆ ಬಂದ್ರು ಹೋದ್ರು ಅನ್ನೋ ಒಂದು ಇದು ಬರ್ತದೆ. ನಮ್ಮ ಶಾಸಕರ ಬಗ್ಗೆ ಸುಮಾರು ಜನ ಏನೇನೋ ಅನ್ಕೋತಾರೆ. ಬಹುಶಃ ನಾನು ಹೇಳ್ತೀನಿ, ಆರೂವರೆ ವರ್ಷ ಜರ್ನಿ ನಮ್ಮಿಬ್ಬರದು, ಫಸ್ಟ್ ಬಿಗಿನಿಂಗ್ ಇಂದ ಇದುವರೆಗೂ ಆ ಜರ್ನಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಅವ್ರಿಗೂ ನಂಗೆ ಇಬ್ರಿಗೆ ಗೊತ್ತಿಲ್ಲ, ಬೇರೆ ಯಾರಿಗೂ ಗೊತ್ತಿಲ್ಲ ಬಹುಶಃ. ಯಾಕಂದ್ರೆ ಅಂತ ಒಂದು ರೀತಿಯಲ್ಲಿ ನಾವು ಈ ಒಂದು ರಾಜಕೀಯದ ಬಗ್ಗೆ ಅವರು ದೇವರ ಆಶೀರ್ವಾದ, ಜನರ ಆಶೀರ್ವಾದದಿಂದ ಇವತ್ತಿನ ಶಾಸಕರಾಗಿದ್ದಾರೆ. ಅಷ್ಟೊಂದು ಕಿರಿಯ ವಯಸ್ಸಲ್ಲಿ ಶಾಸಕರಾಗ್ಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅವ್ರಿಗೇನ್ ರಾಜಕೀಯದ ಹಿನ್ನೆಲೆ ಏನೂ ಇಲ್ಲ, ಏನೋ ಒಂದು ಕೆಲಸ ಮಾಡ್ಕೊಂಡು ಬಂದು ಆ ಕೆಲಸದಲ್ಲಿ ಅವರ ಒಂದು ವೃತ್ತಿ ಜೀವನ ನಡೆಸ್ಕೊಂಡು ಮತ್ತೆ ಈ ಮಟ್ಟಕ್ಕೆ ಬೆಳೆದು ಇವತ್ತು ದಿನ ಇಲ್ಲಿ ಶಾಸಕರಾಗಿದ್ದಾರೆ ಅಂತಂದ್ರೆ ಬಹುಶಃ ಮೂರ್ ಜನ ನೂರು ಹೇಳ್ಕೊಂತಾರೆ, ಅದಕ್ಕೆಲ್ಲ ಅರ್ಥ ಒಂದೇ ಇರುತ್ತೆ. ಅವ್ರು ರಾಜಕೀಯವಾಗಿ ಹೇಳ್ಕೊಳ್ಳೋದು ಬೇರೆ. ಈಗ ಒಂದು ಹೇಳ್ತೀನಿ, ಸರ್ಕಾರ ಇಲ್ಲವೇ ಇಲ್ಲ, ನಯ ಪೈಸೆ ಕೊಡಲ್ಲ. ಆದ್ರೂ ಅವ್ರು ಶಾಸಕರಾದಾಗಿಂದ ಯಾವ್ದಾದ್ರು ಪೂಜೆಗಳು ಏನಾದ್ರು ಕಡಿಮೆ ಆಗಿದಾವ?
ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಬಹುಶಃ ಸರ್ಕಾರ ಇಲ್ಲ ಅಂತ ಹೇಳ್ಬಿಟ್ಟು Mulbagal ಬಿಟ್ಟು ಹೊರಟೋಗ್ತಾ ಇದ್ರು. ತಿಂಗಳಿಗೋ ಎರಡು ತಿಂಗಳಿಗೋ ಬಂದು ಅದು ಯಾವ್ದೋ ಒಂದು ಇದು ನೋಡ್ಕೊಂಡು ಅವರು ಹೋಗುವಂತ ಪರಿಸ್ಥಿತಿ ಇತ್ತು. ಆದ್ರೆ ಆ ರೀತಿ ಮಾಡ್ಲಿಲ್ಲ. ನಾವೆಲ್ಲ ನಮ್ಮ ಲೀಡರ್ಸ್ ಎಲ್ಲಾನು ಒಟ್ಟಿಗೆ ನಾವೆಲ್ಲ ರಾಜಕಾರಣನೇ ಮಾಡ್ತಾ ಇದೀವಿ. ಯಾಕಂದ್ರೆ ಈ ಲೋಕಲ್ ಅಲ್ಲಿ ನಾನು ನಮ್ಮ ಹತ್ರ ಕೆಲವರು ಮಾತಾಡ್ತಾರೆ, ಅದಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ. ಅವ್ರು ನಮ್ಮನ್ನು ಬಿಡಲ್ಲ, ನಾವು ಅವ್ರನ್ನ ಬಿಡಲ್ಲ. ಅದಂತೂ ಶಕ್ಸಿದ್ದ ಯಾರೇನ್ ಹೇಳ್ಕೋಬಹುದು, ಖಂಡಾಘೋಷವಾಗಿ ಹೇಳ್ತಾ ಇದ್ದೀನಿ. ಬಹುಶಃ ಈ ರೀತಿಯಲ್ಲಿ ಅವ್ರು ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ಲಿ ನಮ್ಮ ತಾಲೂಕಿಗೆ. ಇರ್ತಾರೆ, ಯುವಕರಿದ್ದಾರೆ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತದೆ ಅಂತ ಏನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮಲ್ಲಿ ಏನು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದಿಷ್ಟ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.